ಹಲೋ ನಮಸ್ತೆ, ಎಂಚ ಉಲ್ಲರ್ ಮಾತೆರ್ಲ? ಪೊಸ ಕುರಲದ ಹೊಸ ಅಧ್ಯಾಯ ವಾರಗೊಂಜಿ ಕತೆಕ್ ಮಾತೆರೆಲ್ಲ ಇದಕ್ಕೊಂದು ವಿಷಯದಾದ ಪಂಡ ಯಾನ್ ಕತೆ ಪನಿಯರ ಬೈದೆ. ಒವ್ವು ಕತೆ ಅಂತ ಪನ್ಪುಂಡ ಅಜ್ಜಿ ಪಂತಿನ ಕತೆಗಳು. ಅಜ್ಜಿ ಕತೆ ಪಂಡ ಇತ್ತೆದ ಜೋಕ್ಲೆ ಗೊತ್ತುಂಡ ಇಜ್ಜ ಬಾರಿ ಅಪರೂಪ ಅಂತ ಪನೊಲಿ. ಇತ್ತೆದ ಆಧುನಿಕ ಸಮಾಜಡು ಅಜ್ಜಿನ ಅನುಪಸ್ಥಿತಿ ತೋಜುಂಡು. ಅಜ್ಜಿ ಇತ್ತುಂಡಲ ಆರೆಗ್ ಕತೆ ಪನ್ಪುನ ಮನಸ್ಸಿಜ್ಜಿ, ಮನಸ್ಸಿತ್ತುಂಡಲ ಕೇನ್ನ ಜೋಕುಲಿಜ್ಜೆರ್. ಪುಲ್ಯರ್ಲೆಗ್ ಅಜ್ಜಿಡ್ದು ಮೊಬೈಲ್ದ ಫೋರ್ ಜಿ ಫೈವ್ ಜಿ ದನೇ ಚಿಂತೆ. ಉಂದು ಒಂಥರ ಕೂಲಿ ಇಪ್ಪುನಾಗ ಕಡ್ಲೆ ಇಜ್ಜಿ, ಕಡ್ಲೆ ಇಪ್ಪುನಾಗ ಕೂಲಿ ಇಜ್ಜಿ ಪನ್ಲೆಕ ಅಂಡ್. ಇಲ್ಲ ಗೊಂಜಿ ಅಜ್ಜಿ ತೆಲ್ಲಾವು ಗೊಂಜಿ ಬಜ್ಜಿ ಪನ್ಪುಲೆಕ ಅಜ್ಜಿಗ್ ಎಚ್ಚ ಮಾನಾದಿಗೆ. ಅಜ್ಜಿ ಶಾಲೆಗೆ ಪೋಯಿಜಿಂಡಲ ವಿಶಾಲ ಅನುಭವ ಇತ್ತುಂಡಾರೆಗ್. ಅಂಚಾದ್ ಅಜ್ಜಿ ಪಂಡಿನ ಒಂಜಾತ ಕತೆಕ್ಲೆನ ನೆನಪು ಮಂತೊಂದು ಒಂಜೊಂಜೇ ಕತೆನ ನಿಕಲ್ನ ದುಂಬು ಕನಯರ ಬೈದೆ. ಒಂದೆಟ್ಟು ಸಾಮಾಜಿಕ ಕತೆ ಉಪ್ಪು, ಅತ್ತಂಡ ಪಂಚತಂತ್ರ ಕತೆ ಉಪ್ಪು, ಪುರಾಣದ ಕತೆ ಕೊಲಿಪ್ಪು, ಜೋಕ್ರನ ಕತೆ ಕೊಲ್ಲ ಇಪ್ಪು. ವಾರಗೊಂಜಿ ಕತೆ ಪನ್ಪಿನ ಪುದರಡು ವಾರದ ಕಡೆತ ದಿನ ಶನಿವಾರ ಒಂಜೊಂಜೇ ಕತೆ ಪನೊಡೊಂದು ಉದ್ದೇಶ. ನಿಕಲ್ಡ ಇಂಚಿನ ಎಲ್ಲೆಲ್ಯ ಕತೆಕುಲು ಇತ್ತಂಡ ಅಂಚನೆ ಇಲ್ಲಡ ಎಲ್ಯ ಜೋಕುಲು ಇತ್ತೆರಂಡ ಕತೆ ಪಂಡದ ಕಡಪಾವಲಿ ಈ ವಾಹಿನಿ ನಾವೇನು ಪಾಡುವ. ಇನಿ ನಮ್ಮ ವಾರಗಂಜಿ ಕತೆ ಪನ್ಪಿನ ಅಧ್ಯಾಯದ ಪೊಲಬನು ಮಲ್ತ. ನನ್ನ ದುಂಬುದ ಶನಿವಾರ ಸುರುತ ಕತೆ ತೊಟ್ಟುಗು ಬರ್ಪೆ. ಅಡೆಮುಟ್ಟ ತೂವಂದಿಪ್ಪಲೆ Posa Kural.